ಕುಂದಾನಗರಿ Belagavi ಯಲ್ಲಿ ವರ್ಣಾರ್ಭಟ ನಿಲ್ತಾ ಇಲ್ಲ. ಸಪ್ತ ನದಿಗಳು ಭೋರ್ಗರಿತಾ ಇದೆ. ಮಳೆಯ ರುದ್ರನರ್ತನಕ್ಕೆ ಸಾಕಷ್ಟು ಅವಾಂತರಗಳಾಗ್ತಾ ಇದೆ. ನಾವು ಗಮನಿಸ್ತಾ ಇದ್ದೀವಿ, ಕಳೆದ ಒಂದು ವಾರದಿಂದ Belagavi ಜಿಲ್ಲೆಯಲ್ಲಿ ಅದು ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಯಾಕಂದರೆ ಅಲ್ಲಿ ಅತಿ ಹೆಚ್ಚಿನ ಸೇತುವೆಗಳಿದ್ದಾವೆ. ಒಟ್ಟು ಹದಿನೇಳು ಸೇತುವೆಗಳಿದ್ದಾವೆ Belagavi ಜಿಲ್ಲೆಯಲ್ಲಿ. ಎಲ್ಲ ಜಲಾವೃತ ಆಗ್ಬಿಟ್ಟಿದೆ, ಕಂಪ್ಲೀಟಾಗಿ ತುಂಬಿದಾವೆ. ಮಹಾರಾಷ್ಟ್ರದಿಂದ ಕೃಷ್ಣಾ ನದಿಗೆ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಹರಿವಿದೆ ಸದ್ಯಕ್ಕೆ. ಒಂದು ಲಕ್ಷ ಅಧಿಕ ಅಂತಂದರೆ ಬಹಳ ಜಾಸ್ತಿ ಆಯಿತು. ಘಟಪ್ರಭಾ ನದಿಗೆ ಮೂವತ್ತು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇದೆ. ಘಟಪ್ರಭಾ ಜಲಾಶಯದಿಂದ ಸಾವಿರ ಕ್ಯೂಸೆಕ್ ಹೊರಹರಿವಿದೆ. ಮಲಪ್ರಭಾ ನದಿಗೆ ಹದಿನೈದು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇದೆ. ನಿಪ್ಪಾಣಿ, ಚಿಕ್ಕೋಡಿ, ಗೋಕಾಕ್, ಮೂಡಲಗಿ, ಖಾನಾಪುರ ಸೇತುವೆಗಳು ಜಲಾವೃತ ಆಗಿದ್ದಾವೆ. ಹಾಗಾಗಿ Belagavi ಗೋವಾ ಮಧ್ಯೆ ಕಳೆದ ಮೂರು ದಿನಗಳಿಂದ ಭಾರೀ ಲಾರಿಗಳ ಸಂಚಾರಕ್ಕೆ ಈಗ ನಿಷೇಧ ಹೇರಲಾಗಿದೆ. ದೂದ್ಗಂಗಾ, ಮಾರ್ಕಂಡೇಯ ನದಿ ಪಾತ್ರದ ಜನರಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ಯಾಕಂದರೆ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದಾವೆ. ಕೃಷ್ಣ ಸೇರಿದಂತೆ ಪಂಚಗಂಗಾ, ದೂದ್ಗಂಗಾ, ವೇದಗಂಗಾ, ಮಲಪ್ರಭಾ, ಘಟಪ್ರಭಾ ಎಲ್ಲ ನದಿಗಳು. ಹದಿನೇಳು ಸೇತುವೆಗಳು ನೀವು ಲೆಕ್ಕ ಹಾಕೊಳ್ಳಿ, Belagavi ಯಲ್ಲೇ ಅತಿ ಹೆಚ್ಚು ಹೈಯೆಸ್ಟ್ ಇರುವಂತಹ ಒಂದು ಸಂಖ್ಯೆ ಇದು. ಸಂಪರ್ಕಗಳು ಕಡಿತ ಆಗಿದ್ದಾವೆ, ಬ್ರಿಡ್ಜ್ಗಳು ತುಂಬಿದ್ದಾವೆ. ಅದರ ಜೊತೆಗೆ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಂಥ ಬೆಳೆಗಳು ನಾಶ ಆಗಿದ್ದಾವೆ. ನೋಡಿ, ಈಗ ಗೇಟ್ ಮೂಲಕ ಒಂದು ಲಕ್ಷಕ್ಕಿಂತ ಹೆಚ್ಚು ಕ್ಯೂಸೆಕ್ಸ್ ನೀರು ಬಿಡಲಾಗಿದೆ. ಅಂದರೆ ಮಹಾರಾಷ್ಟ್ರದಿಂದ. ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಆಯ್ತು ಅಂದರೆ ಪಶ್ಚಿಮ ಘಟ್ಟಗಳಲ್ಲಿ ಅದರ ಎಫೆಕ್ಟು, ಅದರ ಪರಿಣಾಮ ನಮ್ಮ Belagavi ಗೆ ಜಾಸ್ತಿ ಆಗುತ್ತೆ. ಯಾಕಂದರೆ ಕೃಷ್ಣೆ ಜಾಸ್ತಿ ಹರಿತಾ ಇರೋದೇ Belagavi ಭಾಗದಲ್ಲಿ. ಎಲ್ಲ ತಾಲೂಕುಗಳಿಗೂ ಕೂಡ ಅದು ಆವರಿಸಿದೆ ಮತ್ತು ಅದರ ಉಪನದಿಗಳು ಕೂಡ ಸದ್ಯಕ್ಕೆ ಭೋರ್ಗರಿತಾ ಇದ್ದಾವೆ. ಘಟಪ್ರಭಾ ನದಿಗೆ ಮೂವತ್ತು ಸಾವಿರಕ್ಕಿಂತ ಅಧಿಕ ನೀರು ಹರಿದು ಬರ್ತಾ ಇದೆ. ಹೊರಹರಿವಿನ ಪ್ರಮಾಣ ಕಡಿಮೆ ಇದೆ, ಒಳಹರಿವಿನ ಪ್ರಮಾಣ ಜಾಸ್ತಿ ಇದೆ. ಹಾಗಾಗಿ ಪ್ರವಾಹದ ಆತಂಕ ಜನರಲ್ಲಿ ಕಾಡ್ತಾ ಇದೆ. ಈಗ ನೋಡಿ, ಅಲ್ಲಿ Belagavi Belagavi ಯಿಂದ ಗೋವಾ ಬಹಳ ಹತ್ರ. ಕಳೆದ ಮೂರು ದಿನಗಳಾಯಿತು ಅಲ್ಲಿ ಭಾರೀ ಲಾರಿಗಳ ಸಂಚಾರಕ್ಕೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಕೆಲವೊಂದಿಷ್ಟು ಸೇತುವೆಗಳಿದ್ದಾವೆ, ಅಪಾಯ ಇದೆ, ಅನಾಹುತಗಳಾಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಕ್ರಮವನ್ನು ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಮಾರ್ಕಂಡೇಯ ನದಿ ಪಾತ್ರದ ಜನರಲ್ಲೂ ಕೂಡ ಸದ್ಯಕ್ಕೆ ಆತಂಕ ಇದೆ.